ಬೊಪ್ಪಲಾಪುರ ಮತ್ತು ತಿಮಲಾಪುರ ತಾಂಡದ ಗ್ರಾಮಸ್ಥರು ಎರಡು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ರೂಪಾಯಿ ರಸ್ತೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರ ವಿರುದ್ಧ ಕಳಪೆ ಕಾಮಗಾರಿ, ರೈತರು ಯುವ ಮುಖಂಡರುಗಳ ಆರೋಪ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಹಿರೇಎಗ್ಡಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬೊಪ್ಪಲಾಪುರದಿಂದ ತಿಮಲಾಪುರ ತಾಂಡಕ್ಕೆ ಹೋಗುವಂತಹ ರಸ್ತೆಯು ಸುಮಾರು ನಾಲ್ಕು ಕಿಲೋಮೀಟರ್ ಇದ್ದು, ಈ ಕಾಮಗಾರಿಯು ಸುಮಾರು ವೆಚ್ಚ ಎರಡು ಪಾಯಿಂಟ್ ಒಂಬತ್ತು ಮೂರು ಕೋಟಿಗಳು ಕಾಮಗಾರಿಯಾಗಿದ್ದು, ಈ ಕಾಮಗಾರಿಗೆ ಸಂಬಂಧಪಟ್ಟಂತೆ ಗುಣಮಟ್ಟದ ರಸ್ತೆಯನ್ನ ಮಾಡದೆ ಸಂಪೂರ್ಣವಾಗಿ ರಸ್ತೆಗೆ ಗ್ರಾವೆಲ್ ಮಣ್ಣು ಹಾಕುವುದರೊಂದಿಗೆ ನಲವತ್ತು ಎಂಎಂ ಜಲ್ಲಿ ಮೇಲೆ ಹಾಕಿ ಅದರ ಮೇಲೆ ಜಸ್ಟ್ ಪೌಡರ್ ಮೇಲೆ ಚೆಲ್ಲಿ ಸಮದಟ್ಟವಾಗಿ ಅಚ್ಚುಕಟ್ಟಾಗಿ ಮಾಡದೆ ಬೇಕಾಬಿಟ್ಟಿಯಾಗಿ ಕಾಮಗಾರಿ ಮಾಡುತ್ತಿದ್ದಾರೆ ಎಂದು ಗೋಪಾಲಪುರ ಗ್ರಾಮದ ಯುವ ಮುಖಂಡರುಗಳು ಕಾಮಗಾರಿ ಸಂಪೂರ್ಣವಾಗಿ ಕಳಪೆಯಾಗಿದೆ ಎಂಬ ಆರೋಪ ತಿಮಲಾಪುರ ತಾಂಡಾದ ಯುವಕರು, ರೈತರು ಹಾಗೂ ಬೊಪ್ಪಲಾಪುರ ತಾಂಡಾದ ರೈತರು ಯುವಕರುಗಳು ಗುತ್ತಿಗೆದಾರರ ವಿರುದ್ಧ ಆರೋಪ ಮಾಡುತ್ತಿದ್ದಾರೆ. ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧವೂ ಸಹ ರೈತರು ಯುವಕರುಗಳು ಅರಣ್ಯ ಇಲಾಖೆಯ ಅಧಿಕಾರಿಗಳು ಗುತ್ತಿಗೆದಾರರೊಂದಿಗೆ ಆಮಿಷಕ್ಕೆ ಶಾಮೀಲಾಗಿದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಎಂದು ಆರೋಪ ಮಾಡುತ್ತಿದ್ದಾರೆ. ಅಧಿಕಾರಿಗಳ ಫೋನ್ ಕರೆ ಮೂಲಕ ಕೇಳಿದರೆ ನಮಗೇನು ಗೊತ್ತಿಲ್ಲ ಎಂದು ಹಾರಿಕೆ ಉತ್ತರವನ್ನ ಆರ್ಎಫ್ಒ ಉಮೇಶ್ ಅವರನ್ನು ಫೋನ್ ಕರೆ ಮೂಲಕ ಕೇಳಿದಾಗ ನಮ್ಮ ಅಧಿಕಾರಿಗೆ ತಿಳಿಸುವುದಾಗಿ ಹೇಳಿದರು. ಆದರೆ ಈಗ ಸಾವಿರಾರು ಟ್ರಿಪ್ ಅರಣ್ಯದಲ್ಲಿರುವಂತಹ ಮಣ್ಣನ್ನ ರೋಡಿನಲ್ಲಿ ರಾಜಾರೋಷವಾಗಿ ತಂದು ಹಾಕಿರುವುದು ಈ ಅಧಿಕಾರಿಗಳಿಗೆ ಕಾಣುತ್ತಿಲ್ಲವೋ ಅಥವಾ ಲಂಚವನ್ನ ಇರಿಸಿಕೊಂಡು ಕಾಣದಂತೆ ಸುಮ್ಮನಿದ್ದಾರೋ ಎಂಬ ಯಕ್ಷ ಪ್ರಶ್ನೆಯಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಕಾಮಗಾರಿಯನ್ನ ವೀಕ್ಷಣೆ ಮಾಡಬೇಕು. ಅದು ಏನೇ ಇರಲಿ, ಗ್ರಾಮಸ್ಥರ ಬೇಡಿಕೆ ಒಂದೇ, ದೊಡ್ಡ ಮಟ್ಟದ ಕಾಮಗಾರಿಯು ಗುಣಮಟ್ಟದ ಕೆಲಸವಾಗಬೇಕೆನ್ನುವುದೇ ಗ್ರಾಮಸ್ಥರ ಮನವಿಯಾಗಿದೆ. ಈ ಸಂದರ್ಭದಲ್ಲಿ ಬಿಎಂ ಗುರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಂಜಿನಪ್ಪ ಬಣಕರ್, ಚನ್ನಬಸವರಾಜ್, ಬಿಲ್ಕುಮಾರ್, ಕರ್ಣಕುಮಾರ್, ಕೋಟೆಪ್ಪ, ಮನೋಜ, ಮೈದೂರ್, ಮಂಜುನಾಥ್, ಸಣ್ಣನಾಗಪ್ಪ, ಸಕ್ರೇಶ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.
ಯಾಕೆ ಇದು ಕೆಲಸ ನಿಲ್ಲಿಸಿದಿರಲ್ಲ, ಏನು ಪ್ರಾಬ್ಲಮ್ ನಿಮ್ಮದು?
ಪ್ರಾಬ್ಲಮ್
ಪ್ರಾಬ್ಲಮ್ ಏನಕ್ಕೆ ಏನಕ್ಕಂದ್ರೆ
ಕೊಟ್ಟೂರಿಂದ ನಮ್ಮ ಬೊಪ್ಲಾಪುರಿಂದ ತಿಮ್ಲಾಪುರ ವರೆಗೂ ಕೊಟ್ಟೂರು ರೋಡ್.
ಹಾಂ.
ಇವು ಡಾಂಬರ್ ತೆಗ್ದಿಲ್ಲ.
ಹಾಂ.
ಡಾಂಬರಿನ ಮೇಲೆನೆ ಗ್ರಾವಲ್ ಏರಿ ಬೆಂಚ್ ಹಾಕಿ ಗ್ರಾವಲ್ ಹೊಡ್ಯಕತ್ತಾರ.
ಹಾಂ.
ಇದು ರೋಡು ಬಿಗಿ ಆಗಲ್ಲ.
ಹಾಂ.
ಮತ್ತೆ ನಾಲ್ಕು ದಿನಕ್ಕೆ ಗುಂಡಿ ಬಿದ್ದು ಎಲ್ಲ ಹಾಳಾಗಿ ಹೋಗ್ತತಿ.
ಹಾಂ.
ಈ ನಾವು ದಿನ ಡೈಲಿ ಸುತ್ತಮುತ್ತ ಎಲ್ಲರೂ ಕೊಟ್ಟೂರಿಗೆ ಅಡ್ಡಾಡೋ ದಾರಿದು.
ಹಾಂ.
ಈ ರೋಡ್ ಬಿಗಿ ಆಗ್ಲಿ ಅಂತೇಳಿ ನಾವು ಈಗ ನೋಡಿ ಇಲ್ಲಿ ಡಾಂಬರ್ ಹಂಗೈತಿ.
ಬಿಗಿ ಆಗ್ಲಂತ ಅಲ್ರಿ, ವರ್ಕ್ ಸ್ಟಾಪ್ ಆಗ್ಬೇಕು. ಮಾಡಂಗಿದ್ರೆ ಕ್ಲೀನಾಗಿ ಮಾಡಕ್ ಸ್ಯಾಂಕ್ಷನ್ ಆಗೈತಿ.
ನಮ್ಮ
ಮಾಡಂಗಿದ್ರೆ ಎಸ್ಟಿಮೇಟ್ ಪ್ರಕಾರ
ಮೇನ್ ರೋಡ್ ಇದು, ಸುತ್ತಮುತ್ತ ಹಳ್ಳಿಗೆ ಮೇನ್ ರೋಡ್ ಇದು.
ಎಸ್ಟಿಮೇಟ್ ಪ್ರಕಾರ ಮಾಡಂಗಿದ್ರೆ ಮಾಡ್ಲಿ, ಇವ್ರು ಇಲ್ಲಿಗೆ ರೋಡ ಬೇಡ ನಮಗೆ.
ಇಲ್ಲಿಗೆ ಸ್ಟಾಪ್
ಅವ್ರಿಗೆ ಮಾಡಿ ಮಾಡ್ದಂಗೆ ಮಾಡೋಕೆ ರೋಡ್ ಅಲ್ಲ ಇದು.
ಇವಾಗ ಆ, ಈಗೇನು ಮ್ಯಾಲೆ ಏನು ಡಾಂಬರ ಕೀಳ್ದಲೆ ಡಾಂಬರ್ ಮೇಲೆ ಮೆಟ್ಲು ಹಾಕ್ಕೊಂಡು ಸುಮ್ಮನೆ ರೋಡ್ ಮಾಡ್ತಾ ಇದಾರಂತ.
ಏನಿಲ್ಲ ರೀ, ರೂಟ್ ಏನ್ ಮಾಡ್ಯಾರ, ರೋಡ್ ಮೇಲೆ ಜೆ ಸಿ ಬಿ ತಂದು ಮಣ್ಣು ಆಡ್ಯಾರ, ರೋಡ್ ಕಿತ್ತಿಲ್ಲ ಅವರು. ಏನ್ ರೋಡ್ ಕಿತ್ತಾರ ಅನ್ನಂಗ್ ಮಣ್ಣು ಕೆಂಪಗ್ ಮಾಡ್ಯಾರ ಇವ್ರು. ಕೆಂಪಗ್ ಮಾಡಿ ಅಡಿಗೆ ರೋಡ್ ಹಂಗೆ ಐತ್ರಿ ಅದು. ರೋಡ್ ಕ್ಲೀನಾಗಿ ಕಿತ್ತಿಲ್ಲ, ಡಾಂಬರ್ ಕ್ಲೀನಾಗಿ ಕಿತ್ತಿಲ್ಲ ಅವರು. ವರ್ಕ್ ಕ್ಲೀನಾಗಿ ಆಗಿಲ್ಲ ಇದು. ಇಲ್ಲಿಗೆ ಸ್ಟಾಪ್ ಆಗ್ಬೇಕು ಇದು ವರ್ಕ್. ಮಾಡಂಗಿದ್ರೆ ಎಸ್ಟಿಮೇಟ್ ಪ್ರಕಾರ ಮಾಡ್ಬೇಕು. ಅದು ಹೆಂಗ್ ಸ್ಯಾಂಕ್ಷನ್ ಆಗೈತೆ ಅದೇ ರೀತಿ ರೋಡ್ ಹಂಗಿದ್ರೆ ಆಗ್ಬೇಕು, ಇಲ್ಲ ಇಲ್ಲಿಗೆ ಸ್ಟಾಪ್ ಇದು.
ಇವಾಗೇನು ಇವಾಗೇನು ಕೆಲಸ ನಿಂದ್ರಿಸಿದ್ದೀರಾ?
ಏನಿಲ್ಲ. ನಾವು ಆಗಂಗಿಲ್ರಿ ಇದು.
ಹಾಂ.
ಈಗ ಹಾಕೆ ಹಾಕ್ಯಾರ, ಪೂರ್ತಿ ತೆಗಿಬೇಕು, ಪ- ಅದೆಲ್ಲ ಕ್ಲೀನ್ ರೋಡ್ ಎಲ್ಲ ಕೀಳ್ಬೇಕು, ಕ್ಲೀನಾಗಿ ಮಣ್ಣು ನಾಟಬೇಕು, ಆಮೇಲೆ ಬೆಂಚ್ ಹಾಕ್ಬೇಕು, ಹಾಕಾದ್ರೆ ರೋಡ್ ವರ್ಕ್ ಆಗ್ಬೇಕು.
ನೀವು ಏನು ಕೆಲಸ ಮಾಡಾರ ಇಲ್ಲಿ?
ಮಾಡಂಗಿಲ್ಲ.
ಇವಾಗ ಏನು ಕೆಲಸ ಮಾಡ್ತೀರಾ ಏನು? ಈಗ ಊರಗಳ ಗ್ರಾಮಸ್ಥರು ಹೇಳಿದ್ರಲ್ಲ, ಅದೇನು ನಿಂದ್ರಿಸಿ? ಹಾಂ ಹಾಂ
ನಾವು ಅಲ್ಲಿ ಸಾವುಕಾರ ಮಾತಾಡ್ತಾರೆ, ಮಾತಾಡ್ಬಿಟ್ರೆ.
ಸರಿ, ಆಯಿತು. ಮತ್ತೆ ಈಗ ಏನು ಕೆಲಸ ಮಾಡಂಗಿಲ್ಲ ಇಲ್ಲಿ. ಸಂಬಂಧಪಟ್ಟ ಅಂತ ಅಧಿಕಾರಿಗಳು ಇಲ್ಲಿಗೆ ಬರಬೇಕಂತ ನಿಮ್ಮ ಆಕ್ರೋಶ.
ಮಾಡ್ಲೇಬೇಕು ಚೆಕ್.
ಸಂಬಂಧಪಟ್ಟಂತ ಅಧಿಕಾರಿಗಳು ಸ್ಪಾಟಿಗೆ ಬರ್ಬೇಕು.
ಪಾರ್ಟಿ ಬರ್ಬೇಕು, ಚೆಕ್ ಮಾಡ್ಬೇಕು ಅದನ್ನ.
ಸರಿ.
ಅದೇನ್ ಕೆಲ್ಸ ಐತೆ ಅದು ತಮ್ಮ ಅಂತ ಹೇಳ್ರಿ.
ಹಾಂ, ತಮ್ಮ ಹೆಸರು?
ನಮ್ಮ ಹೆಸರು ಅಂಜನಪ್ಪ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಾವೇಶ್ ಅಂತ.
ಈ ರಸ್ತೆ ಬಗ್ಗೆ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ. ಯಾಕಂದರೆ ಆರು ವರ್ಷ ಕೆಳಗಡೆ ನಾನು ಆರು ವರ್ಷ ಜಾ ಕೆಲಸ ಮಾಡಿದ್ದೀನಿ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ರೋಡ್ ಅರ್ತ್ ವರ್ಕ್ ಮಾಡಬೇಕು, ಕ್ಯಾರಿಫೈ ಡಾಂಬರ್ ಕ್ಯಾರಿಫೈ ಮಾಡಬೇಕು, ಆಮೇಲೆ ಗ್ರಾವಲ್ ಏರಬೇಕು, ಆಮೇಲೆ ಮೆಟ್ಲಿಂಗ್ ಎರಡು ಲೇಯರ್ ಮೆಟ್ಲಿಂಗ್ ಬರಬೇಕು. ಇವ್ರು ಕೇಳಿದರೆ ಕ್ಯಾರಿಫೈ ಒಂದೇ ಇರೋದು, ಯಾವುದೇ ರೀತಿ ಮೆಟ್ಲಿಂಗ್ ಬಗೆಯಲ್ಲ, ಪರ್ಮಿಷನ್ ಇಲ್ಲ ಅಂದರು. ನಾವು ಎಸ್ಟಿಮೇಟ್ ಕಾಪಿ ತೋರಿಸಿ ಅಂದರೆ ಹಾಂ ಇವತ್ತು ತೋರಿಸ್ತೀವಿ, ನಾಳೆ ತೋರಿಸ್ತೀವಿ, ಬರ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗೆ ಕ್ಯಾರಿಫೈ ಡಾಂಬರ್ ಸ ಹಂಡ್ರೆಡ್ ಪರ್ಸೆಂಟ್ ಕ್ಯಾರಿಫೈ ಮಾಡಿಲ್ಲ. ನಾವು ಹೇಳಿದ ಹತ್ರ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಮಾಡಿದ್ದಾರೆ, ಮಿಕ್ಕಿದ್ದೆಲ್ಲ ಹಂಗೆ ಇದೆ. ಹಾಗೆ ಒಂದೇ ಲೇಯರ್ ಡಾಂಬರ್ ಹಾಕ ಇದನ್ನ ಮೆಟ್ಲಿಂಗ್ ಹಾಕೊಂಡಿದ್ದಾರೆ, ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅದನ್ನ ಒಂದು ಸ್ವಲ್ಪ ನೀಟಾಗಿ ಮಾಡ್ಬೇಕಂತ ಕೇಳ್ಕೊತೀವಿ.
ಹೌದಾ? ಹ್ಞೂ. ಯಾವುದೇ ಅಧಿಕಾರಿಗಳು ಬಂದಿಲ್ಲ?
ಇಲ್ಲ, ಯಾವುದೇ ಪುನೀತ್ ಅನ್ನೋರು ಒಬ್ಬರೇ ಬಂದಿದ್ದು.
ಇಂಜಿನಿಯರ್ ಆಗಲಿ, ಪಿ ಡಬ್ಲ್ಯೂ ಡಿ
ಅವ್ರ I R ಅಧಿಕಾರಿಗಳು ನಾವೇ ಖುದ್ದಾಗಿ ಕರೆ ಮಾಡಿದ್ದೀವಿ. ಆ ಬರ್ತೀವಿ ಹೇಳ್ತೀವಿ ಅಂತ ಈಗ ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ದಿನದಿಂದ ಅದೇ ಮಾಹಿತಿ ಹೇಳ್ತಿದ್ದಾರೆ. ಕರೆಗೆ ಕರೆಕ್ಟಾಗಿ ರೆಸ್ಪಾನ್ಸು ಮಾಡಲ್ಲ.
ಬಂದಿಲ್ಲ.
ಬಂದಿಲ್ಲ.
ನಾವು ಒಂದು ಎರಡು ಮೂರು ಸಲ ಫೋನ್ ಮಾಡಿದ್ದೀವಿ. ಬರ್ತೀನಿ, ಇವತ್ತು ಶುಕ್ರವಾರ ಬರ್ತೀನಿ, ಗುರುವಾರ ಬರ್ತೀನಿ, ಅದೇನಿದೆ ನೋಡಿ ಸಾಲ್ವ್ ಮಾಡಿಕೊಡ್ತೀನಿ ಅಂತಾರೆ. ಒಬ್ಬ ಅಧಿಕಾರಿನೂ ಬಂದಿಲ್ಲ.
ಅಂದರೆ ನಿಮ್ಮ ಉದ್ದೇಶ ಉತ್ತಮವಾದಂಥ ರೋಡ್ ಆಗಬೇಕು.
ಉತ್ತಮ ರೋಡ್ ಆಗ
ಹಾಂ, ಅಂದರೆ ಶಾಶ್ವತವಾಗಿರುವಂಥದ್ದು ರೋಡು ಅಟ್ಲೀಸ್ಟ್ ಒಂದು ಆರು ತಿಂಗಳಲ್ಲೇ ಕಿತ್ತೋಗುವಂಥ ರೀತಿಯಲ್ಲಿ ಆಗಬಾರ್ದು.
ಅವರೇ ಹೇಳ್ತಾರೆ.
ಅರ್ಥಿಂಗ್ ಎಲ್ಲ ನೀಟಾಗಿ ಮಾಡ್ಕೊಂಡು ಆ, ಅದು ಎಸ್ಟಿಮೇಟ್ ಪ್ರಕಾರ ಮಾಡಬೇಕಂತ ಉದ್ದೇಶ.
ಕ್ಯಾರಿಫೈ ಎಲ್ಲ ಕ್ಲೀನ್
ಏನು ಹಳೆ ರೋಡ್ ಏನಿತ್ತಲ್ಲ, ಆ ಕಡೆ ಈ ಕಡೆ ಗ್ರಾವಲ್ ಏನು ಇದು ಅರಣ್ಯ ಇಲಾಖೆ ಟ್ರಂಚ್ ಇತ್ತು, ಹೊಡ್ಕೊಂಡು ಅದು ರೋಡ್ ಮೇಲೇನೆ ಹಾಕಿ ರೋಲರ್ ಹೊಡೆದು, ನೀರು ಹಾಕಿ ರೋಲರ್ ಹೊಡೆದು ಮೆಟ್ಲಾಕೊಂಬರ್ತಾ ಇದ್ದಾರೆ ಹೊರತು ಯಾವುದೇ ಥರನೂ ಅರ್ಥಿಂಗ್ ಯಾವುದು ಇದು ಮಾಡಿಲ್ಲ.
ಅರ್ಥಿಂಗ್ ಮಾಡಿಲ್ಲ.
ಅರ್ತ್ ವರ್ಕ್ ಯಾವುದು ಮಾಡಿ.
ಅಣ್ಣ, ಇನ್ನೊಂದು ಟ್ರಂಚ್ ನೋಡಿ ಎಲ್ಲಿಗೆ ನೋಡಿದಾರ, ಅದನ್ನ ಸ್ವಲ್ಪ ಟ್ರಂಚ್ ಆ ಕಡೆಯಿಂದ ಈ ಕಡೆ ಇಷ್ಟ್ ದೂರ ಹೊಡೆದಾರ.
ಹಾಂ ಹಾಂ
ಆಮೇಲೆ ಅಲ್ಲಿಂದ ಅದು ಅಕಸ್ಮಾತ್ ರೋಡ್ ಇಷ್ಟೇ ಮಾಡ್ತಾರ.
ಹ್ಞೂ ಹ್ಞೂ
ಆಮೇಲೆ ಅಕಸ್ಮಾತ್ ಅಪೋಸಿಟ್ ಏನಾರು ಗಾಡಿ ಬಂದು ಸ್ವಲ್ಪ ಆ ಕಡೆ ಏನಾರು ಉಳಿತಂದ್ರ
ಸುಮಾರು ಹನ್ನೆರಡು ಅಡಿ ಅಗಲ ತೆಗೆದಿದ್ದಾರೆ. ಅಂದರೆ ಈಗ ಯಾವುದು ಯಾವುದೇ ರೀತಿಯಲ್ಲಿ ಈಗ ಪರ್ಮಿಷನ್ ಇವರಿಗೆ ಆ, ಆ, ಮ್, ಅರಣ್ಯ ಇಲಾಖೆದವ್ರು ಕೊಟ್ಟಿದ್ದಾರಾ?
ಅದು ಗೊತ್ತಿಲ್ಲ.
ಯಾಕೆಂದ್ರೆ ಒಬ್ಬ ರೈತನ ಯಾವುದೋ ಒಂದು ಬಂಡೆಗೆ ತುಂಬ್ಕೊಂಬಂದ್ರೆ ಕೇಸ್ ಹಾಕಿ ದಂಡ ಹಾಕಿ ಕಳಿಸ್ತಾರೆ, ಹೌದಾ?
ರೋಡ್ ಮಾಡಿದ್ರೆ ಹೇಳಿದ್ರೆ ನೀವು
ಫಾರೆಸ್ಟ್ ಮಾತಾಡಿದ್ರು ಫಸ್ಟ್.
ಮಾತಾಡಾರ ಇಲ್ಲಿ ಸರ್. ಅಣ್ಣ, ಇವರು ಹೇಳಿದಾರ, ಅವ್ರು ಯಾರು ಅಧಿಕಾರಿಗಳು ಮೇಲಧಿಕಾರಿಗಳು.
ಫಾರೆಸ್ಟ್ ಬಂದಿದೆ. ಮಾತಾಡಿದ್ದಾರೆ.
ಮಾತಾಡಿದ್ದಾರೆ.
ನಮ್ಗೆ ವಾಚಾರಿಗೆ ಸಂಬಂಧ ಬರಲ್ಲ, ಅದು ಫಾರೆಸ್ಟ್ ಬರ್ತೈತಿ. ಅವ್ರು ಬಂದು ಮಾತಾಡಿದ್ದಾರೆ. ಬಂದು ಹಿಂಗ ತಗ ತೆಗಿಬೇಡ್ರಿ ಅಂತಂದು ಹೇಳಿದ್ದಾರೆ. ಅವ್ರ ಮುಂದೆ ಅವ್ರು ಏನು ಮಾತಾಡ್ಕೊಂಡ್ರೆ ನಮಗೆ ಗೊತ್ತಿಲ್ಲ ಅದು.
ಕಾಂಟ್ರಾಕ್ಟ್ರಿಗೆ ನಾವು ಫೋನ್ ಮಾಡಿ ಫೋನ್ ಮಾಡಿ ಮಾತಾಡಿ
ಒಂದು ಹೇಳಿಕೆ ಕೊಡು. ಸರ್ ಹತ್ರ ಮಾತಾಡಿ
ಹಾಂ. ಏನ್ರಿ ಬ್ರದರ್, ನಿಮ್ಮ ಎಲ್ಲ ಏನು ಸಮಸ್ಯೆ ಇಲ್ಲಿ?
ಇಲ್ಲಿ ಸಮಸ್ಯೆ ಏನಂದ್ರೆ, ಬೊಪ್ಲಾಪುರ ಟು ತಿಮ್ಲಾಪುರ ನಾಲ್ಕು ಕಿಲೋಮೀಟ್ರ್ ರೋಡು, ಐದು ಕಿಲೋಮೀಟ್ರ್ ಆಗುತ್ತೆ ರೋಡು ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಈಗ ನಾವು ರೋಡ್ ಕೆಲಸ ಸ್ಟಾರ್ಟ್ ಆದಾಗಿಲಿಂದನೇ ಅವರಿಗೆ ಹೇಳ್ತಾ ಇದ್ದೀವಿ. ಮೇಲೆ ಏನು ಡಾಂಬರೀಕರಣ ಇತ್ತಲ್ಲ ಮುಂಚೆ, ಆ ಡಾಂಬರೀಕರಣನೇ ತೆಗೆದಿಲ್ಲ ಅವರು. ಅದ್ರ ಮೇಲೆ ಸುಮ್ಮನೆ ಇಲ್ಲೇ ಆ, ಅರಣ್ಯ ಇಲಾಖೆದು ಟ್ರಂಚ್ ಹೊಡೆದಿದ್ದಾರೆ. ಆ ಟ್ರಂಚ್ ಹೊಡೆದು ಅದ್ರಾಗಿಂದ ಎಲ್ಲ ಗ್ರಾವಲ್ ಇಲ್ಲೇ ಎತ್ತಿ ಇದ್ರ ಮೇಲೆ ಹಾಕ್ಕೊಂಡು, ಅದ್ರ ಮೇಲೆ ಮೆಟ್ಲು ಹಾಕ್ಕೊಂಡು ಸುಮ್ಮನೆ ರೋಡ್ ಮಾಡ್ತಾ ಇದ್ದಾರೆ. ಟೋಟಲಾಗಿ ಎಲ್ಲ ಏನು ಎರಡು ಲಕ್ಷದ ತೊಂಬತ್ಮೂರು ಲಕ್ಷಕ್ಕೇನೋ ಆಗಿದೆ ಅಂತ ಹೇಳ್ತಾ ಎರಡು ಕೋಟಿ ತೊಂಬತ್ಮೂರು ಲಕ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಎರಡು ಕೋಟಿ.
ಇದು ನಡೀತಾ ಇರೋದೆಲ್ಲ ಕಳಪೆ ಕಾಮಗಾರಿಕೆ ನಡೀತಾ ಇದೆ ಇವಾಗ. ಅರಣ್ಯ ಇಲಾಖೆಯರಾಗಲಿ ಯಾರೇ ಆಗಲಿ ಒಂದು ಏನು ಬಂದು ನೋಡಿಲ್ಲ ಇಲ್ಲಿ ಅಧಿಕಾರಿಗಳು. ಅವ್ರೇನು ಸಂಬಳಕ್ಕೋಸ್ಕರ ಸೀಮಿತವಾಗಿ ಕೆಲಸ ಮಾಡ್ತಾ ಇದ್ದಾರ? ಅವ್ರೇನು ಈಗ ಬಂದು ಇಲ್ಲಿ ಅವ್ರು ಏನಾರ ಈಗ ಹಾಕೊಳ್ಳೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೋ?
ಯಾರು, ಅರಣ್ಯ ಇಲಾಖೆಯವರು?
ಅರಣ್ಯ ಇಲಾಖೆ ಅಧಿಕಾರಿಗಳು. ಈಗ ಅದು ಹಾಕೋಬೇಕು, ಇಲ್ಲಿ ಮಣ್ಣು ಇದು ಮಾಡಬೇಕು ಅಂದರೆ ಒಂದು ರಾಯಲಿಟಿ ಗೌರ್ಮೆಂಟಿಗೆ ಕಟ್ಬಿಟ್ಟು ಈಗ ಹಿಂಗೆ ಮಾಡಬೇಕು, ಈ ತಂದು ಹಾಕೋಬೇಕು ಅನ್ನೋದು ಅವರು ಯಾವುದೇ ಒಂದು ರಾಯಲಿಟಿ ಎಸ್ಟಿಮೇಟ್ ಇರ್ತೈತೆ.
Estimate ಇರ್ತತೆ.
ಅದು ಎಸ್ಟಿಮೇಟ್ ಕಾಪಿನೂ ಏನಾಗಿದೆ ಅಂತ ನಾವು ಕೇಳಕ್ಕೆ ಹೋದ್ರೂ, ಈಗ ಯಾರ ಎ ಡಬ್ಲ್ಯೂ ದೊಡ್ಡಬಸಪ್ಪ ಅಂತಂದು ಅಗ್ರಿಬೊಮ್ಮನಹಳ್ಳಿಯವರು, ಅವ್ರು ಕೇಳಿದರೆ ಮೂರು ನಾಲ್ಕು ದಿವಸ ಈಗ ಅಲ್ಲ, ಮೂರು ನಾಲ್ಕು ವಾರದಿಂದನೂ ಬರ್ತಾ ಇದ್ದೀವಿ, ಬರ್ತಾ ಇದ್ದೀವಿ, ನೋಡ್ತೀವಿ, ಮಾ ಹೇಳ್ತೀವಿ, ಮಾಡ್ತೀವಿ ಅಂತದೇ ಅಂತ ಇದ್ದಾರೆ ಹೊರತು, ಬಂದು ಫೋನ್ ಮಾಡ್ತೀವಿ ಅಂತದೇ ಹೊರತು ಒಟ್ಟು ಏನು ಬಂದು ನೋಡಂಗಿಲ್ಲ ಇಲ್ಲಿ. ಈಗ ರೈತರು ಯಾರ ಬಂದು ಒಂದು ಏನೋ ಒಂದು ತುಂಡು ಕಟ್ಟಿಗೆ ಬಿದ್ದೋದ್ರೂ, ಇಲ್ಲ ಒಂದು ಏನೋ ಒಂದು ಸ್ವಲ್ಪ ಮಣ್ಣು ತಗೊಂಡು ಹೋದ್ರೂ, ರೈತರಿಗೆ ಬಂದು ಹಿಡ್ಕೊಂಡು ಎಫ್ I R ಹಾಕ್ಸೋದು, ಅದು ಮಾಡೋದು, ಇದು ಮಾಡೋದು ಎಲ್ಲ ಮಾಡ್ತಾರೆ. ಈ ರೋಡಿಗೆಲ್ಲ ಇದು ಏನು ಹಾಕೊಳ್ಳೋಕೆ ಪರ್ಮಿಷನ್ನು ಅರಣ್ಯ ಇಲಾಖೆಯವ್ರು ಏನಾರ ಪರ್ಮಿಷನ್ ಕೊಟ್ಟಿದ್ದಾರೋ ಇಲ್ಲ, ಅವ್ರು ಏನನ್ನೋದು ಯಾರು ಬಂದು ಒಬ್ರು ಒಂದು
ಈಗ ಎಷ್ಟು ಲೋಡ್ ಹಾಕಿರ್ಬೋದು ಈಗ ಅರಣ್ಯ ಇಲಾಖೆದು ಮಣ್ಣು?
ಸುಮಾರು ಸಾವಿರಾರು ಟ್ರಿಪ್ ಆಗಿದೆ.
ಹಾಂ
ಹಾ, ಎಲ್ಲಿ ಬೊಪ್ಲಾಪುರ ಟು ತಿಮ್ಲಾಪುರವರೆಗೂ ಟ್ರಿಪ್ ಆಗಿದೆ.
ಎಲ್ಲ ಅರಣ್ಯ ಇಲಾಖೆದೆ ಎಲ್ಲ ಅರಣ್ಯ ಇಲಾಖೆದೆ ತಗೊಂಡು
ಅರಣ್ಯ ಇಲಾಖೆದೆ ತಗೊಂಡು ಎತ್ಕೊಂಡು ಹಾಕಿದ್ದಾರೆ.
ಯಾವುದೇ ರಾಯಲ್ಟಿ ಕಟ್ಟಿಲ್ಲ, ಯಾವುದೇ ರಾಯಲ್ಟಿ ಕಟ್ಟಿಲ್ಲ,
ಯಾವುದೇ ರಾಯಲ್ಟಿ ಇದು ಕಟ್ಟಿಲ್ಲ. ಒಂದು ಇನ್ನೊಂದು ಇಲ್ಲಿ ಸೆಂಟ್ರ ಹಡವೆಗಿಂದನೂ ತಗೊಂಬಂದು ಒಂದ್ ಸ್ವಲ್ಪ ಆ, ಈ ಕಡೆಗೆ ರೋಡ್ಗೆಲ್ಲ ಹೊಡೆದಿದ್ದಾರೆ ಮಣ್ಣು. ಅದು ಎಲ್ಲಿ ಹೊಡೆದಿದ್ದಾರೆ ಅಂತ ಅಲ್ಲಿ ಆ, ಅಡವೆಗೆಲ್ಲ ಹೋಗಿ ನೋಡ್ಕೊಂಡ್ ಬರ್ಬೇಕು ಇವಾಗ. ಅಲ್ಲಿ ಇದೆ. ಈ ಅರಣ್ಯ ಇಲಾಖೆಯವರು ಏನು ವರ್ಕ್ ಅವರು ಆ ಸಂಬಳಕ್ಕೋಸ್ಕರ ಮಾಡ್ತಾ ಇದ್ದಾರೋ ಇಲ್ಲ ಏನಾರ ಅವ್ರೇನ ಅವ್ರಿಗೇನಾರ ಸಮಥಿಂಗ್ ಲಂಚ ಕೊಟ್ಟು ಕಾಂಟ್ರಾಕ್ಟ್ರು ಅವರೆಲ್ಲ ಸೇರ್ಕೊಂಡು ಏನೋ ಇದು ಮಾಡ್ತಾ ಇದ್ದಾರೋ ಅನ್ನೋದು ಆ, ಗೊತ್ತಾಗ್ತಾ ಇಲ್ಲ ನಮಗೇನು. ನಮ್ಮ ಆ, ಬೊಪ್ಲಾಪುರ ಟು ಈ ತಾಂಡ ಎಲ್ಲರ ಜನಗಳ ಮಾಹಿತಿ ನಮಗೇನಂದರೆ ರೋಡ್ ನೀಟಾಗಿ ಆಗಬೇಕು. ಸಾರ್ವಜನಿಕರು ಹಡವೆ ರೋಡು ಆ, ಎಲ್ಲ ಈಗ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆಲ್ಲ ಓಡಾಡ್ತಾ ಇರ್ತಾರೆ.
ಹ್ಞೂ
ಚೆನ್ನಾಗಿ ರೋಡ್ ಆಗ್ಬೇಕನ್ನೋದು ನಮ್ಮ ಉದ್ದೇಶ.
ಹ್ಞೂ ನಿಮ್ಮ ಹೆಸರು?
ಬಿ ಎಂ ಗುರುಬಸವರಾಜ್ ಅಂತ.
ಹ್ಞೂ ಯಾವ ಊರು ನಿಮ್ಮದು?
ಬೊಪ್ಲಾಪುರ.
ಹ್ಞೂ ಹ್ಞೂ
ಮಾತಾಡೋಣ ಮಾತಾಡ್ತಾರೆ. ನಾವು ಕೇಳಿದ್ರೆ ಕಾಂಟ್ರಾಕ್ಟ್ರು ನಿಮಗೆ ಎದಕ್ಕೆ ಕೊಡಬೇಕು, ಏನೋ ಎಸ್ಟಿಮೇಟ್ ಕಾಪಿ ಎದಕ್ಕೆ ಕೊಡಬೇಕು, ಈಗ ಎಕ್ಸ್ಪೆಷಲಿ ಇದು ಎಷ್ಟು ಟೆಂಡರ್ ಆಗಿದೆ ಏನು ಎಂತು ಅಂತಂದು ಒಂದು ನಾಮಫಲಕ ಬೋರ್ಡ್ ಆದ್ರೂ ಹಾಕೋಬೇಕು. ಆ ಅದು ಕಾನೂನು ರೀತಿಲಿಂದ ಇರೋದು ಏನೋ ನಾಮ ನಾಮಫಲಕ ಬೋರ್ಡ್ ಹಾಕೊಂಡು ಅವರು ವರ್ಕ್ ಮಾಡಬೇಕು. ಅದು ಬಿಟ್ಬಿಟ್ಟು ಫೋನ್ ಮಾಡಿ ಕೇಳಿದ್ರೆ ನನಗೆ ಬೇಕಾದಾಗ ಹಾಕ್ತೀನಿ ನಾನು, ಇವಾಗ ಯಾಕೆ ಹಾಕ್ಲಿ ಹಂಗೆ ಹಿಂಗಂತ ನಮಗೆ ದಬಾಯಿಸ್ತಾರೆ.
ಯಾರು ಹೆಸರೇನು?
ಆ, ಆ, ಯಾರು? ದೊಡ್ಡ ಬಸಪ್ಪ ಕಾಂಟ್ರಾಕ್ಟರ್ ಅಗ್ರಿಬೊಮ್ಮನಹಳ್ಳಿ.
ಗುತ್ತಿಗೆದಾರರು.
ಹ್ಞೂ, ಗುತ್ತಿಗೆದಾರರು.
ಇನ್ನೊಂದು ನಾ ಈಗ ನೀವು ಬರ್ಬೇಕನ್ನ ಮುಂಚೆ ಒಂದ್ ಅರ್ಧ ಗಂಟೆ ಕೆಲಸ
ಕೆಲಸ ಮಾಡ್ತಾ ಇದ್ರು.
ಹಾಂ ಹಾಂ
ಬಂದೆ ಊರ ಕೊಟ್ರಿಂದ ಅರ್ಧ ಗಂಟೆ ಮುಂಚೆ ಕೆಲಸ ಮಾಡ್ತಿದ್ರ.
ಈಗ
ಇಲ್ಲಿ ಬರ್ತಾರನ್ನ ಸಾಯಿಗೆ ಅವ್ರು ಯಾರಿಲ್ಲ, ಒಂದ್ ಇಪ್ಪತ್ತು ಜನ ಕೆಲಸ ಮಾಡ್ತಿದ್ರು ಇಲ್ಲೇ.
ಹಾಂ ಹಾಂ ಹಾಂ
ಪ್ರೆಸ್ ಅವರು
ಇಲ್ಲಿದ್ದ ಅಲ್ಲಿ ಕೆರಂಗ್ ಬಿಡತ್ತೆ, ಇವ್ರು ನಿಂತ್ಕೊಂಡಿದ್ರು.
ಗೊತ್ತಾಗಿದೆಯಾ
ಇವ್ರು ನಿಂತ್ಕೊಂಡಿದ್ರೆ ಏನ್ ಕೆಲಸ ಮಾಡ್ತಿದ್ರಲ್ಲ, ಇವ್ರು ಬ- ಅಲ್ಲಿ ನಿಂತು ಇಲ್ಲಿ ಬರೋದಕ್ಕಿಂತ ಮುಂಚೆ ಒಂದ್ ಅರ್ಧ ಗಂಟೆ ಮುಂಚೆ ಹೋಗ್ಯಾರ ಅವ್ರು.
ನಾವು ನೋಡ್ಕೊಂಡು ಹೋಗಿದೀವಿ ಬಂದು ಕೆಲಸ ಮಾಡೋದು.
ಈಗೇನೋ ಪ್ರಶ್ನರ್ನ ಅವ್ರನ್ನ ಕರೀತಾರ ಅನ್ನೋ ತಡನ ಹೋಗಿದ್ದಾರೆ.
ಗೊತ್ತಿಲ್ಲ, ಬಟ್
ಮತ್ತೆ ನೀವು ಹೋದ ತಕ್ಷಣ ಮತ್ತೆ ಬರ್ತಾರೆ,
ಹದಿನೈದು ದಿನ ಹದಿನೈದು ದಿನ ಕೆಲಸ ನಿಂದ್ರಿಸಿದೀವಿ, ಕೆಲಸ ನಿಂದ್ರಿಸಿದ್ದಾರೆ. ಮತ್ತೆ ಇವತ್ತು
ಚಾಲು ಮಾಡ್ಯಾರ ಇವತ್ತು.
ಅಂದ್ರೆ ಅರ್ಥಿಂಗ್ ವರ್ಕ್ ಮಾಡ್ರಿ ಅಂತಂದು ಅರ್ಥಿಂಗ್ ವರ್ಕ್ ಕೆಲಸ ಮಾಡಿ ಅರ್ಥ ವರ್ಕ್ ಮಾಡಿ ಅರ್ಥ ವರ್ಕ್ ಅವರ ಅರ್ಥ ವರ್ಕ್ ಮಾಡಿ ಮುಂದೆ ಕೆಲಸ ಮಾಡ್ರಿ ಅಂತ ನಿಮ್ಮ ಉದ್ದೇಶ.
ನಮ್ಮ ಉದ್ದೇಶ. ನಾವು
ಅಬ್ಜೆಕ್ಷನ್ ಸ್ಟಾಪ್
ಮಾಡೋರಿಗೆ ತೊಂದ್ರೆ
ಕೆಲಸವನ್ನ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕವಾಗಿ ಮಾಡ್ಬೇಕನ್ನೋದೇ ಒಂದು ಮನವಿ. ಅದು ಬಿಟ್ರೆ ಬೇರೆ ಏನಿಲ್ಲ. ಅವ್ರ ಕೆಲಸ ಸ್ಟಾಪ್ ಮಾಡಿ ಹೋಗಿ ಅಂತ ನಾವೆಲ್ಲೂ ಹೇಳಿಲ್ಲ. ಇಲ್ಲಿವರೆಗೂ ಹೇಳಿದೀವಿ. ಪ್ರತಿ ಸಾರಿ ಈಗ ಒಂದು ಹದಿನೈದು ಸಾರಿ ಬಂದು ಹೇಳಿದ್ರು ನೀವು ಕೆಲಸ ಮಾಡಿ, ಕರೆಕ್ಟಾಗಿ ಮಾಡಿ, ನಿಮ್ಮ ಪ್ರೊಸೀಜರ್ ಮಾಡಿ ಮಾಡಿ ಅಂತ ಹೇಳಿದ್ರು. ಹಾ, ನಾವು ಇದ್ದಾಗ ಹ್ಞೂ ಅಂತಾರೆ. ನಾವು ಹೋದ ಕೂಡಲೇ ಅವ್ರ ಅದೇ ರೀತಿ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಎಲ್ಲಾರು ಬಂದ ಕೆಲಸ ಮಾಡ್ಬೋದಲ್ಲ. ಈಗ ಅರ್ಧ ಗಂಟೆ ಮುಂಚೆ ಕೆಲಸ ಮಾಡ್ತಿದ್ರು, ಈಗಿಲ್ಲ. ಅಷ್ಟೇ ಅಷ್ಟು ಗಡನ್ ಎಲ್ಲಿ ಹೋಗಿರ್ಬೋದು ಅವರು?
ನಿಮ್ಮ ಹೆಸರು?
ಮಾಯ.
ಕುಮಾರ್ ಅಂತ.
ನಿಮ್ಮ ಹೆಸರು?
ಸಕ್ರೇಶ್ ಅಂತ.
ಎಲ್ಲ ಬೊಪ್ಲಾಪುರ ಗ್ರಾಮ.
ಬೊಪ್ಲಾಪುರ ಗ್ರಾಮಸ್ಥರು ನಾವೆಲ್ಲ.